ನೂರು ಜನಕ್ಕೆ ಅನ್ನನ ಹಾಕ್ತೈತೆ, ಕಣ್ಣನ್ನು ಹಾಕ್ತೈತಿ. ನಿನ್ನ ಅಧಿಕಾರ ಕಣ್ಣೋದನ್ನ ಮರಿಬೇಡ. ಇಲ್ಲಿ ನಾವು ಕಾಂಗ್ರೆಸ್ ಮಾಡಿದೀವಿ, ಬಿಜೆಪಿ ಮಾಡಿದೀವಿ, ಜೆಡಿಎಸ್ ಮಾಡಿದೀವಿ, ಎಲ್ಲಾನು ಮಾಡಿದೀವಿ ನಾವ. ನೀ ಎಲ್ಲಾದ್ರೂ ಕುಳ್ಕೊಂಡು ಅಧಿಕಾರ ನಮ್ದೈತಿ ಅಂದ್ರೆ ನಾವು ಕೇಳು ಮಕ್ಕಳ ಅಲ್ಲ. ಯಾರು ಬಿಟ್ರು ನಾವು ಬಿಡಂಗಿಲ್ಲ. ಇದು ಮಾತು ನನಗೊಬ್ಬ ಹೋರಾಟಗಾರರಿಂದಲೇ ಪ್ರೇರಿತ ಐತಿ ಈ ಮಾತು. ಬಿಡಂಗಿಲ್ಲ ನಾವು. ಮೂರ್ ಸಾವಿರ ಐದು ನೂರು ಕೊಡ್ಲಿಲ್ಲ ಅಂದ್ರ ನಿನ್ನ ಇಪ್ಪತ್ತೆಂಟಕ್ಕೆ ನೀವು ಯಾರ್ಯಾರು ಫ್ಯಾಕ್ಟ್ರಿ ಮಾಲಕರದಿರ್ಲ, ನಿಮ್ಮನ್ನ ಗೋಟ್ ಗಿಂಡಿ ಆಡೋ ಫಿಕ್ಸ್ ಆಗೈತಿ. ಇದಂತೂ ನೆನಪಿಟ್ಕೋದ. ಮತ್ತೊಂದು ನಮ್ಮ ಹಾರಿಗಿರಿ ಊರು ಅಂದ್ರೆ ಏನ್ ತಿಳ್ಕೊಂದಿರಿ ನೀವು? ಬೊಂಬೈ ಮರಿ ಐತಿ ಹಾರೂಗೇರಿ, ಬೊಂಬೈ ಮರಿ ಐತಿ. ಇಪ್ಪತ್ತ್ ಮೂರು ವಾರ್ಡ್ ಮೆಂಬರ್ಗಳು ಇಲ್ಲಿ ಬರಬೇಕು, ಬಿಡುವಂತ ಮಾತ ಇಲ್ಲ. ಅವ ಕಾಂಗ್ರೆಸ್ದವ ಇರ್ಲಿ, ಬಿಜೆಪಿ ಅವ ಇರ್ಲಿ, ಬರಬೇಕಿಲ್ಲಿ ಹೋರಾಟದಾಗ ಕೊಂಡ್ರಬೇಕ. ಮೂರ್ ಸಾವಿರ ಐದುನೂರು ಬಿಲ್ಲ ನಾವು ತಗೊಂಡ ತಗೋತೀವಿ, ಬಿಡಂಗ ಇಲ್ಲ. ಈ ಮಾತಾಟ ಬಿರುಸು ಆಗ್ಬೋದು, ನಾವು ಒಟ್ಟು ಬಿರುಸು ಅದೆವು, ರೈತರದೇವು, ನಾವೇನ ಇವನಗತೆ ಇರ್ಲಿ, ನಾವು ನಾವು ಮೂಳೆದವ ಕಾಕಾಣಗತ್ತೆ, ನಾವೇನ ಹಂಗೆ ಮಾತಾಡಿಲ್ಲ. ಬರ್ಬೇಕೆಲ್ಲರೂ ಇಲ್ಲಿ ಇಪ್ಪತ್ಮೂರು. ಇದಾದ ಪುರಸಭೆ ಮೆಂಬರ್ಗಳು ಇಪ್ಪತ್ಮೂರು ಮಂದಿ ಬರ್ಬೇಕು. ಅದಾದ ನಂತರ ನಮ್ಮ ಎಂ ಎಲ್ ಎ ಅವರು ಬರಬೇಕ. ಅಲ್ಲಿ ನೀವು ಗುರ್ಲಾಪುರದಾಗ ಐವತ್ತು ಸಾವಿರ ಕೊಟ್ಟರು ನಾವು ಕೇಳಂಗಿಲ್ಲ. ಇಲ್ಲಿ ಊರಾಗ ಕುರ್ಚಿ ಕ್ಷೇತ್ರದಾಗ ಬರಬೇಕಿಲ್ಲ. ಇಲ್ಲಿ ಹಾರುಗಿರಿಯಾಗ ಬಂದ ನೀವು ಅಲ್ಲಿ ಹೋರಾಟದ ನಮಗೆ ಬೆಂಬಲ ಕೊಡಬೇಕು, ಕೊಂಡ್ರಬೇಕು ಇಲ್ಲಿ. ಆ ನಂತರ ಪಿ ರಾಜು ಅವರು ನೀವು ಎಲ್ಲೇ ಬೇಕಾದಿರ್ರಿ, ನೀವು ಬರಬೇಕಾ ಇಲ್ಲಿ. ಇಲ್ಲಿ ಒಬ್ರು ಬಿಡಂಗಿಲ್ಲ ನಾವು. ನೀವು ರಾಜಕಾರಣ ಎಷ್ಟು ಮಾಡ್ತಿರ್ಲ, ನಿಮ್ ಹತ್ತು ಪಟ್ಟು ರಾಜಕುಮಾರ ಮಾಡಕ್ಕೂ ನಾವು ತಯಾರ ಅದೀವ. ಬರಬೇಕು ರಾಜಕಾರಣ. ಕಾಂಗ್ರೆಸ್, ಬಿಜೆಪಿ, ಜೆಡಿಎಸ್ ಯಾರು ದುನಿಯಾ ಇರ್ಲಿ, ಎಲ್ಲರೂ ಬರ್ಬೇಕ. ಈಗ ನೋಡ್ರಿ ನಮ್ಮ ಹುಲಿಗಳು ಹೆಂಗ್ ಬಂದಾವ, ಅಲಕ್ನೂರು ಹುಲಿಗಳು ಹೆಂಗ್ ಬಂದಾವ ಈಗ ನೋಡತ್ತಿದೀವಿ ನಾವ್ ಇಲ್ಲಿ ನೋಡತ್ತಿದ್ವಿ. ಅವ್ರು ಬಂದಾರ ನಮ್ಮ ಹಾರಿಗಿರಿ ಮೆಂಬರ್ಗಳು. ಇವತ್ತು ಇಬ್ರು ಮೂರು ಮಂದಿ ಕಾಣತ್ತಾರ. ಏನಪ್ಪಾ ಅಲ್ಲೇ ಕುಂಡ್ರ ನೀವು ಕುಂಡ್ರಿ, ದೇವ್ರ ನಿಮ್ಗೆ ಅಲ್ಲೇ ಮಾತು ಕುಂಡಿಸಿ ಬಿಡ್ತಾನು. ಮಾಡೋಣ ಒಬ್ರು ಬಂದಾರು, ಪುರಾಣ ಸಾಹೇಬ್ರು ಬಂದಾರು, ಬರ್ರಿ. ಅಲ್ಲಿ ಕುಬಸ ಕಾರ್ಯಕ್ರಮ ಎಲ್ಲ ಇರು ಕಾಯಿಲೆ ಹಣಗಳ ಹತ್ರ ಕುಬಸ ಕಾರ್ಯಕ್ರಮ.